ಶ್ರೀರಾಮ ಭಕ್ತರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರವನ್ನು ಸಲ್ಲಿಸ್ತೇನೆ. ನನ್ನ ಹೆಸರು ಪರಶುರಾಮ್ ಶೇಖರ್ಕರ್ ಅಂತ. ನಾನು ಹಿಂದೂ ಸಂಘಟನೆ ಛತ್ರಪತಿ ಶಿವಾಜಿ ಮಹಾರಾಜ್ ಸೇನೆ ಸಂಸ್ಥಾಪಕ ಅಧ್ಯಕ್ಷ. ನಾನು ಇಲ್ಲೇ ಭಾಳ ದೂರ ಇಲ್ಲ, ನಿಮ್ಗೆ ಹತ್ರ ಯಾದಗಿರಿಯಾಗ ಇರ್ತೀನಿ. ಯಾವತ್ತೇ ಆಗಲಿ ನಮಗೆ ಅಂಬೇಡ್ಕರ್ ಜಿ ಅವ್ರ ಕೊಡುಗೆ ಈ ದೇಶಕ್ಕೆ ಬಹಳಷ್ಟಿದೆ. ಯಾರೋ ಒಬ್ಬರು ಏನೋ ತಿಳುವಳಿಕೆ ಇಲ್ದವರು ನಮ್ಮ ರಾಮನ ಬಗ್ಗೆ ಏನಾದರೂ ಮಾತಾಡ್ತಾರೆ ಅಂದ್ರೆ ಅದನ್ನ ದಯವಿಟ್ಟು ನೀವೆಲ್ಲರೂ ನಮ್ ಗಮನಕ್ಕೆ ತಗೊಂಬರ್ರಿ. ಯಾವುದೇ ಕಿರಿಕಿರಿ, ಜಗಳ, ಗದ್ದಲಗಳು ಏನು ಮಾಡ್ಕೋಬೇಡ್ರಿ. ಹಂಗೇನಾದ್ರೂ ಇದ್ರೆ ನಮ್ ಗಮನಕ್ಕೆ ತಗೊಂಬರ್ರಿ. ನಮ್ಮ ಸಂಘಟನೆ ಇದೆ, ನಾವ್ ಇರೋದೇ ಇದ್ರ ಸಲುವಾಗಿ, ನಮ್ ಕೆಲ್ಸನೇ ಇದು. ನೀವು ನೀವು ಜಗಳ ಆಡ್ಲಕ್ ಹೋಗ್ಬೇಡ್ರಿ. ಏನೇ ವಿಷಯ ಇರ್ಲಿ. ಇಲ್ಲಿ ಇವತ್ತಿನ ದಿನ ಸ್ಟೇಷನ್ದಾಗ ಏನು ಇವತ್ತು ನೀವು ಇವತ್ತು ನಮ್ಮ ಅಂಬೇಡ್ಕರ್ ಜಿ ಫೋಟೋಕ್ಕ ನೀವೇನು ಇದು ಮಾಡಿನ ಅಂತ ಹೇಳೋಣ, ನೀವೇನು ಅದಕ್ಕೆ ಬೇಜಾರಾಗ್ಬೇಕಾಗಿಲ್ಲ. ಆ ಅವಕಾಶ ನಿಮ್ಗೆ ಸಿಕ್ಕ ಸಲ ಖುಷಿ ಪಡ್ರಿ. ಏನು ಕೆಟ್ಟದಲ್ಲ ಇದು, ಏನು ಕೆಟ್ಟದಲ್ಲ ಇದು. ಸಮಾಜದಾಗ ಕೆಲವೊಬ್ಬರು ಕಿಡಿಗೇಡಿಗಳು ಇರ್ತಾರ, ಯಾವದಾನ ಯಾವದಾನ ಮಾಡಿ ಸುಮ್ಮನೆ ಅವಹೇಳನ ಮಾಡೋದು, ರಾಮನ ಬಗ್ಗೆ ಆಗ್ಲಿ ನಮ್ಮ ಬಜರಂಗ ಬಲಿ ಬಗ್ಗೆ ಆಗ್ಲಿ ಅವಹೇಳನ ಮಾಡೋದು, ಜಗಳ ಹಚ್ಚೋದು, ಕಿರಿಕಿರಿ ಮಾಡೋದು ಇವೆಲ್ಲ ಇರ್ತಾವ. ಅಂತ ಕಿಡಿಗೇಡಿಗಳಿಗೆ ಕಾನೂನು ಅದ, ಎಲ್ಲರಿಗೂ ಕಾನೂನು ಅದೇ. ಅಂಬೇಡ್ಕರ್ ಜಿ ಕಾನೂನು ಎಲ್ಲರಿಗೂ ಒಂದೇ ಮಾಡ್ಯಾನ, ನಮಗೊಂದು ಅವರಿಗೊಂದು ಮತ್ತೊಬ್ಬರಿಗೊಂದು ಇಲ್ಲ. ದಯವಿಟ್ಟು ಇದು ತಲೆಯಾಗಿರ್ಲಿ. ಏನ್ ನಮ್ಮ ರಾಮನ್ ಬಗ್ಗೆ ಏನ್ ಅವಹೇಳನ ಆಗ್ಯದ, ಏನೇನ್ ಮಾತಾಡ್ರ ಅವರು, ನಮ್ಮ ಸಂಘದ ಬಗ್ಗೆ ಏನ್ ಕಮೆಂಟ್ ಮಾಡ್ರ, ಏನ್ ಎಲ್ಲ ಏನೇನು ಏನೇನ್ ಬೈದಾರ ಏನೇನಿಲ್ಲ, ಅದು ಕಮೆಂಟ್ ಬಾಕ್ಸ್ನಾಗ ಯಾವ್ದಾರ ಹಾಕಿರಲ್ಲ ವಾಟ್ಸಪ್ ನಮ್ಗೆ. ಅದು ಕಾನೂನು ರೀತಿ ಹೋರಾಟ ಮಾಡಮ್ಮ. ನಾವು ಯಾರಿಗಾಗ್ಲಿ ಗದ್ದಲ ಮಾಡೋದು, ಕಿರಿಕಿರಿ ಮಾಡೋದು, ಯಾರಿಗೆ ಯಾರ ಮೇಲೆ ಕೈ ಮಾಡೋದು, ಕಾನೂನು ಕೈಗೆ ತಗೋತಕ್ಕಂಥ ಕೆಲಸ ಯಾರು ಮಾಡಬಾರ್ದು. ನಾವು ಕಾನೂನು ಪ್ರಕಾರನೇ ಹೋರಾಟ ಮಾಡಮು. ಮುಂದಿಂದ ಅದ್ ಏನದ, ಯಾರ್ಯಾರು ಏನೇನಂದ್ರೆ ಅದ್ರ ಪ್ರಕಾರ ನಾವ್ ಏನ್ ಕಾನೂನು ಪ್ರಕಾರ ಏನ್ ಮಾಡೋದದ ಅದ್ರ ಪ್ರಕಾರ ಕಾನೂನು ಪ್ರಕಾರ ಹೋಗಮ್ಮ, ಕಾನೂನು ಪ್ರಕಾರ ಮಾಡಮ್ಮ. ಈ ಗದ್ದಲ ಮಾಡಬೇಡ್ರಿ ದಯವಿಟ್ಟು. ಏನದಲ್ಲ ಅಂತ ಏನೇ ಘಟನೆಗಳು ನಡೆದ್ರೆ ನಮ್ ಗಮನಕ್ಕೆ ತಂಬರ್ರಿ. ನಾವು ಇರೋದೇ ನಿಮ್ ಸಲುವಾಗಿ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ.